Hello everyone, welcome or welcome back to my YouTube channel. ನನ್ನ ಹೆಸರು ಸೌಮ್ಯ. ಸೊ ಟೈಟಲಲ್ಲಿ ಆಲ್ರೆಡಿ ನೋಡಿರ್ಬೋದು, this vlog is a travel vlog. So ನಾವು ಮುನ್ನಾರ್ಗೆ ಹೋಗ್ತಿದ್ದೇವೆ. So without any further delay, let's get started with the video. So ಈ ಟ್ರಿಪ್ ಬಂದು ನನ್ನ ಅಕ್ಕನ ಆಫೀಸಿದ್ದು ಟ್ರಿಪ್. ಸೊ ಅಕ್ಕನ ಸೈಡಿದು ಫ್ಯಾಮಿಲಿಯಿಂದ ಯಾರಾದರೂ ಬರ್ಬೋದು ಆ್ಯಂಡ್ ಅಕ್ಕನ ಕೊಲೀಗ್ಸ್ ಎಲ್ಲ ಇರ್ತಾರೆ. So I am super excited for the trip. So ನಿಮ್ಮನ್ನು ನಮ್ಮ ಜೊತೆ ಕರ್ಕೊಂಡು ಹೋಗ್ತೀನಿ. Let's go. Hi guys, ನಾನಿವಾಗ ರೈಲ್ವೆ ಸ್ಟೇಷನಲ್ಲಿ ಬಂದಿದ್ದೇನೆ. It's already six twenty ಆಗಿದೆ. ಸೊ ಟ್ರೈನ್ ಬಂದುಬಿಟ್ಟು ಸಿಕ್ಸ್ ಫಾರ್ಟಿ ಏಯ್ಟಿಗೆ. So I'm currently waiting. ನಾವು ನೋಡಿ, ಯಾರಿಲ್ಲ ರೈಲ್ವೆ ಸ್ಟೇಷನಲ್ಲಿ, ಸ್ವಲ್ಪನೇ ಸ್ವಲ್ಪ ಜನ ಇದ್ದಾರೆ. ಹಾಯ್ ಗೈಸ್, ಈಗ ನಾವು ಆಲುವ ರೈಲ್ವೆ ಸ್ಟೇಷನಲ್ಲಿದ್ದೇವೆ. Meet my sister. Say hi.
Hi. Now we are waiting for the office people to arrive so that we can catch up with them.
Oh, nice, nice. Half an hour. Just the beginning.
ಕೇರಳಕ್ಕೆ ಬಂದು ಲಾಟ್ರಿ ತೆಗೆಯದಿದ್ರೆ ಹೇಗೆ?
എന്നിട്ട് അവിടുന്ന് ഓട്ടോ വിളിച്ച് ആ പറഞ്ഞാൽ മതി,
ಇರ್ನ ಲಕ್ಕಿ ನಂಬರು
Seven.
ഓട്ടോറിക്ഷക്കാരോട് പറഞ്ഞാൽ അവർക്കറിയാം.
ಲಾಸ್ಟ್ ನಂಬರ್ ಬೋರ್ಡ ಸೆವೆನ್.
ಎಂದಾಡಿ
കിഴക്കമ്പലം ബസ് കയറാ, പഴനാട് ഇറങ്ങണം. അവിടുന്ന് ഓട്ടോ വിളിച്ചാൽ രണ്ട് മൂന്ന് കിലോമീറ്റർ ഓട്ടോ.
ಒಂದೆರಡು
ഇല്ലില്ല, അവിടെ നിന്ന് ഒരു ഹൺഡ്രഡ് റുപ്പീസ് വരും. One kilometre.
നിനക്ക് എന്താ നമ്പർ വേണ്ടേ?
ഇവിടുന്ന് നൂറ്റമ്പത് വരും. ഇവിടുന്ന് പത്ത്
ಇದು
എനിക്കേതെങ്കിലും വേണോ?
മുന്നൂറ് രൂപ വരും.
ಎಟ್ಟು.
ബസ്
എട്ട് വേണോ?
ಹ್ಮ್
അവിടെ അവിടെ വരും. റൈറ്റില്ലേ? അവിടെ റൈറ്റ് വഴി ഉണ്ടാവും.
ಮಿಡಲ್ ಒಂದು ರಡ್ಡೆ ಇಪ್ಪುನ.
ആ ബിൽഡിങ്ങിന്റെ ഫ്രണ്ടിൽ പോയേക്ക്. ആ, അതപ്പുറത്ത് മതി ബസ്. ആ ബിൽഡിങ്ങിന്റെ അവിടെ ആറ് മണിക്കൂർ ബസ് വരും. നിർമ്മാല്യം റൈറ്റിൽ നിന്നാ നിന്നാ അവിടെ ബിൽഡിങ്ങിന്റെ മുമ്പിലേക്ക് ആ ബസ് വരും. ഫസ്റ്റ് വണ്ടി അത് കയറിക്കോ കേട്ടാ.
ഇതെന്ന് അടിക്കും?
മുക്കാട്ട് കിഴക്കമ്പലം ബസ്
ಏತು ಲಕ್ಷ ಏತು ಲಕ್ಷ?
ഇന്ന് തന്നെ അടിക്കും.
നിർമാല്യം എഴുതരാ ഈ bus.
നാൽപ്പത് ലക്ഷം.
Guys, I have taken this one.
ಆಮೇಲೆ I love Aluva.
Guys, ನಾವು ಎಲ್ಲಿ ನಮಗೆ ಪಿಕಪ್ ಪಾಯಿಂಟ್ ರೂಪ?
Pump junction.
Pump junction.
Pump junction പോവാ.
Pump junction ಇಲ್ಲೇ ಸ್ಟ್ರೈಟ್ ನಡ್ಕೊಂಡು ಹೋಗ್ಬೇಕು. ಪಂಪ್ ಜಂಕ್ಷನ್ ಅಲ್ಲಿ ನಮ್ದು ಪಿಕಪ್ ಪಾಯಿಂಟ್. ಇದು ಪಂಪ್ ಜಂಕ್ಷನ್ ಗೈಸ್.
ಟೈಮ್ ಈಗ ಆರು ಐದು ಆಯ್ತು. ಈಗ ಕಾಯ್ತಾ ಇದ್ದೇವೆ ಇನ್ನು ಬರ್ಲಿಕ್ಕೆ. ಬಸ್ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಬಸ್ ಬರ್ತದೆ ಅಂತ ಹೇಳಿದ್ದಾರೆ. ನಮ್ದು ಕೋಆರ್ಡಿನೇಟರ್ ಹತ್ರ ನಾವು ಆಲ್ರೆಡಿ ಕಾಲ್ ಮಾಡಿ ಕೇಳಿದ್ದೇನೆ. They are on the way ಅಂತ ಹೇಳಿದ್ದಾರೆ. ಹೋಪ್ಫುಲಿ ಮಧ್ಯಾಹ್ನ ಆಗೋದಕ್ಕಿಂತ ಮುಂಚೆ ಬರ್ತಾರೆ ಅಂತ ಅನ್ಕೋತಿದ್ದೀನಿ.
How excited for the trip?
Very much excited, but I am waiting for a tea or coffee.
Hmm hmm
ಒಂದು ಆಲ್ರೆಡಿ ಒಂದು ರೌಂಡ್ ಕುಡ್ದಾಗಿದೆ ಚಾ, ಇನ್ನೊಂದು ಸ್ವಲ್ಪ ಸ್ವಲ್ಪ ಕುಡಿಬೇಕು ಅಂತ ಫೀಲ್ ಆಗ್ತಾ ಉಂಟು.
hmm Baba, how excited are you for the trip?
I'm really tired. I just want to go to that place and sleep.
Hmm
ಆರ್ ಜಪ್ಪರ ಆएंगे तो खुद से ही हो जाएंगे जुदा, क्योंकि तुम ही हो अब तुम ही हो ಜಿಂದಗಿ अब तुम ही हो.
ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಟ್ರಿಪ್ಪಿಗೆ, ಸಾಂಗ್ ಹೇಳಲಿಕ್ಕೆ ಹೇಳಿಸ್ಬಹುದಂತ. ಗೈಸ್, ನಮ್ಮ ಬಸ್ is there.
ನಮಸ್ತೆ.
ನಾವೀಗ ಬಸ್ಸಲ್ಲಿದ್ದೇವೆ. ನಮ್ದು ಅಮೃತದವರದ್ದು ಬಸ್, ಓಸಿ ಬಸ್ ಗೈಸ್. ಎಲ್ಲರೂ ಬಂದಿದ್ದಾರೆ ಆಲ್ರೆಡಿ.
ಈ ಅಲ್ಪ ಕುಲ್ಲು ಮೂಲು ರಟ್ಟರದ ಓಪನ್ ಆಗ. You sit there, man. ಬೇಲೆ ಮಂತೊಂದು ನಾವು ಮುಲ್ಪ ಇತ್ತಿನಾರ್ಲ.
ಹಾಯ್ ಗೈಸ್, ಇವಾಗ ನಮ್ದು ಬಸ್ಸನ್ನ ಬ್ರೇಕ್ಫಾಸ್ಟ್ಗೆ ಸ್ಟಾಪ್ ಮಾಡಿದ್ದಾರೆ.
ಎಂಕ
ಸೊ ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇವೆ. ಸೊ ಏನಿದೆ ಅಂತ ನೋಡಬೇಕು. Let's go. Hi guys, we are done with our breakfast. Roopa, breakfast ಹೇಗಿತ್ತು?
ಬ್ರೇಕ್ಫಾಸ್ಟ್ ಪರವಾಗಿಲ್ಲ, ಚೆನ್ನಾಗಿತ್ತು.
ಎಂತ ಹಾಕಿದ್ರಿ, ಎಂತ ತಿಂದ್ರಿ?
ಚಟ್ನಿ, ಇಡ್ಲಿ ಮತ್ತೆ ಚಟ್ನಿ, ಮೂರು ಇಡ್ಲಿ. ಹೊಟ್ಟೆ ಫುಲ್ ಆಯ್ತು. ನಿನ್ನೆ ರಾತ್ರಿಯಿಂದ ಟ್ರಾವೆಲಿಂಗ್ ಆಗಿರೋದ್ರಿಂದ ಜಾಸ್ತಿ ತಿನ್ನಕ್ಕಾಗ್ಲಿಲ್ಲ. ಇನ್ನು ತಿನ್ಬೋದಿತ್ತು ಅನಿಸ್ತಿತ್ತು.
ಹ್ಮ್
ಇವಾಗ ಹಸಿವಾಗ್ತದೆ, ಆಗ ಬೇಕಿರ್ಲಿಲ್ಲ.
ಹ್ಮ್ ಮತ್ತೆ
ಮತ್ತೆ ಈ ಒಂದು ಗ್ಲಾಸ್ ಚಾ, ಸೂಪರ್ ಚಾ.
ಅಷ್ಟೇ. ಹ್ಮ್ ಅಷ್ಟೇ ಗೈಸ್, ಇನ್ನು ಪುನಃ ನಮ್ಮ ಜರ್ನಿ ಕಂಟಿನ್ಯೂ ಆಗ್ತದೆ. So will see you in Munnar. ನೋಡಿ ಗೈಸ್, ವ್ಯೂ ನೋಡಿ ಗೈಸ್. I don't think ಕ್ಯಾಮ್ರಾದಲ್ಲಿ, ಮೊಬೈಲ್ ಕ್ಯಾಮ್ರಾದಲ್ಲಿ ಎಲ್ಲ ಕ್ಯಾಪ್ಚರ್ ಆಗ್ತಿದೆಯಾ ಇಲ್ವಾ ಅಂತ, but this is so good. ನೋಡಿ ಗೈಸ್, ಇವರಿಬ್ಬರು ಇಲ್ಲಿ ಕೂತ್ಕೊಂಡಿದ್ದಾರೆ ಗೈಸ್.
Hello guys. ಜನ ಜಾಸ್ತಿ ಕವರ್ ಮಾಡಿ
ಗೈಸ್, ಅವರನ್ನು ಜಾಸ್ತಿ ಕವರ್ ಮಾಡ್ಬೇಕಂತೆ ಗೈಸ್.
ಬೇಡ guys.
So time almost eleven o'clock ಆಗಿದೆ. ಸೊ ಇವಾಗ ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆದ್ವಿ, ನಮ್ಮ ಹೋಟೆಲ್. ಸೊ ಇನ್ನೇನು ಸಮ್ ಸ್ವಲ್ಪ ಹೊತ್ತಲ್ಲಿ ನಾವು ಚೆಕ್ ಇನ್ ಆಗ್ತಾ ಇದ್ದೇವೆ.
ಸೊ ನಾವಿವಾಗ ರೂಮ್ಗೆ ಚೆಕ್ ಇನ್ ಆಗಿದ್ದೇವೆ. ಸೊ ನಾವು ರೂಮ್ ಟೂರ್ ಮಾಡುವ ಬನ್ನಿ. ಸೊ ಇದು ನಮ್ಮ ರೂಮು. ಸೊ ನೋಡ್ಬೋದು, ಒಂದು ಕಿಂಗ್ ಸೈಜ್ ಬೆಡ್ ಇದೆ. ಆ್ಯಂಡ್ ಇಲ್ಲಿ ನಮಗೆ ಸ್ಟೋರೇಜ್ಗೆ ಒಂದು ಕಬಾರ್ಡ್ ಇದೆ. ಸೊ ನಾವು ಆಲ್ರೆಡಿ ನಮ್ಮ ಐಟಮ್ಸ್ ಎಲ್ಲ ತಂದಿಟ್ಟಿದ್ದೇವೆ. ಆ್ಯಂಡ್ ಒನ್ ಮೋರ್, ಇಲ್ಲಿ ಕೂಡ ಸ್ಟೋರೇಜ್ ಇದೆ, ನಮ್ಮದು ಶೂ ರ್ಯಾಕ್ ಎಲ್ಲ. ಆ್ಯಂಡ್ ಈ ಕಡೆ ಬಂದರೆ ಒಂದು ಟೇಬಲ್ ಆ್ಯಂಡ್ ಅ ಮಿರರ್. ಹಾಗೆ ಈಚೆ ಕಡೆ ಬಂದರೆ ಒಂದು ಟಿ ವಿ ಇದೆ. ಹಾಗೆ ಇಲ್ಲೊಂದು ದೊಡ್ಡ ಮಿರರ್ ವಿಂಡೋ ಇದೆ. ಆ್ಯಂಡ್ ಇಲ್ಲೊಂದು ಸ್ಟೋರೇಜ್ ಇದೆ. ಸೊ ಡೀಸೆಂಟ್ ಆಗಿ ಚೆನ್ನಾಗಿದೆ. ಆ್ಯಂಡ್ ಆ ಕಡೆ ಹೋದರೆ ವಾಶ್ರೂಮ್ ಇದೆ. ಸೊ ಕರೆಂಟ್ಲಿ ಅದೀಗ ಆಕ್ಯುಪೈಡ್ ಆಗಿದೆ. ಸೊ ಹೇಗಿದೆ ನಮ್ಮ ರೂಮ್ ಅಂತ ಕಮೆಂಟ್ ಮಾಡಿ. ಹಾಯ್ ಗೈಸ್, ಇವಾಗ ಊಟ ಮಾಡ್ತಾ ಇದ್ದೇವೆ. ಸೊ ಊಟಕ್ಕೆ ಪಲಾವು, ರಾಯ್ತ, ಒಂದು ಗ್ರೇವಿ ಮತ್ತು ಪಿಕಲ್ ಕೂಡ ಇದೆ. ಸೊ ಟ್ರೈ ಮಾಡಿ ನೋಡುವ. ಚೆನ್ನಾಗಿದೆ ಗೈಸ್.
ಹ್ಮ್ ಅಲ್ಲ, ಫ್ಯಾಮಿಲಿ.
ಹೆಂಗನ ಎಂಚ ಹೇಗಿದೆ?
ಅವೆಲ್ಲ ಮೆಗ್ಗಿನ.
ಎಂಕ್ ಕೋರಿ ಬೊಡಿತು.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹೇಗಿದೆ?
ಹಸಿವಾಗಿದೆ, ಯಾವುದು ನಡೀತದೆ.
ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ.
ಹ್ಮ್. ಶೋಕುಂಡತ್ತೆ ಒಂಥರ ವ್ಯೂ ಸೀನ್. ಇವಾಗ ಟೈಮ್ ಬಂದು ಟೂ ಟೆನ್ ಆಗಿದೆ. ಸೊ ಇನ್ನು ಆಫ್ಟರ್ನೂನಲ್ಲಿ ಅಕ್ಕನ ಆಫೀಸಿದ್ದು ಫಾರ್ಮಲ್ ಬಿಸ್ನೆಸ್ ಇವೆಂಟ್ ಇದೆ. ಸೊ ಮುನ್ನಾರಿಗೆ ಬಂದು ಫಾರ್ಮಲ್ ಇವೆಂಟ್ ಅಟೆಂಡ್ ಮಾಡುವಂಥ ಪರಿಸ್ಥಿತಿ ನಮ್ಮದು. ಕಾಲೇಜಲ್ಲಿ ಇರಬೇಕಾದ್ರೇ ಇದು ಫಾರ್ಮಲ್ ಫಂಕ್ಷನ್ಸ್ ಅಟೆಂಡ್ ಮಾಡ್ತಿರ್ಲಿಲ್ಲ. ಇಲ್ಲಿಗೆ ಬಂದು ಅದನ್ನು ಅಟೆಂಡ್ ಮಾಡುವಂತಹ ಪರಿಸ್ಥಿತಿ. ಓಸಿಗೆ ಬಂದಿದ್ದೇವಲ್ಲ, ಅನುಭವಿಸ್ಬೇಕು.
Were very less among Indian women. So they wanted to know wonderful job which are not actually percolated or even, even circulated or informed to each one of us. Being the sales head, I am, I am not aware of many of the developments, many of the new products, new features that are hap- now coming up. This is an opportunity for.
Plays a vital role. Data-driven decision making. Imagine you could make.
Roopa, ಹೌದು.
So tomorrow everyone has to be ready by seven twenty to check out.
Hi guys, ನಾವಿವಾಗ ವಾಪಸ್ ರೂಮಿಗೆ ಬಂದಿದ್ದೇವೆ. ಆ, ಇವತ್ತು ಚೆನ್ನಾಗಿ ಡಿ ಜೆಯಲ್ಲಿ ಡ್ಯಾನ್ಸ್ ಮಾಡಿ, food ಎಲ್ಲ ಚೆನ್ನಾಗಿ ತಿಂದು, ಆ, ತುಂಬ ಟಯರ್ಡ್ ಆಗಿ ಬಂದು ಇವಾಗ ಬಿದ್ಕೊಂಡಿದ್ದೇವೆ.
That's it for this video, guys. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Will see you in the next video. Bye.
Bye, thank you for watching.